ಚಂದನವನದಲ್ಲಿ ಡೈರೆಕ್ಟರ್ ವರ್ಸಸ್ ಆಕ್ಟರ್ ವಾರ್ ಶುರುವಾಗಿದೆ. ಕಿಚ್ಚ ಸುದೀಪ್ ಹೆಸರೇಳಿ ವಂಚನೆಯನ್ನ ಮಾಡಲಾಗಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಸ್ಯಾಂಡಲ್ವುಡ್ನಲ್ಲಿ ಡೈರೆಕ್ಟರ್ ವರ್ಸಸ್ ಆಕ್ಟರ್ ವಾರ್ ಕೇಳಿ ಬರ್ತಾ ಇದೆ. ಕಿಚ್ಚ ಸುದೀಪ್ ಹೆಸರು ಹೇಳ್ಕೊಂಡು ವಂಚನೆಯ ಆರೋಪ ಇದು. ನಂದಕಿಶೋರ್ ವಿರುದ್ಧ ದೂರು ದಾಖಲಾಗಿದೆ. ಫಿಲ್ಮ್ ಚೇಂಬರ್ನಲ್ಲಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಲಾಗಿದೆ. ಯುವ ನಟ ಶಬರೀಶ್ ಶೆಟ್ಟಿ ದೂರನ್ನ ದಾಖಲು ಮಾಡಿರೋದು. ಸುಮಾರು 22 ಲಕ್ಷ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಶಬರೀಶ್ ರಾಮಧೂತ ಚಿತ್ರದ ಹೀರೋ. ಈಗಾಗಲೇ ಸ್ಯಾಂಡಲ್ವುಡ್ಗೆ ಯಾರ ಕಣ್ಣು ತಾಗಿದೆಯೋ ಗೊತ್ತಿಲ್ಲ, ಪದೇ ಪದೇ ಒಂದಲ್ಲ ಒಂದು ಕಂಪ್ಲೇಂಟ್, ಒಂದಲ್ಲ ಒಂದು ವಾರ್ ಏರ್ಪಡ್ತಾನೆ ಇದೆ. ಈಗ ಮುಂದುವರೆದು ಡೈರೆಕ್ಟರ್ ವರ್ಸಸ್ ಆಕ್ಟರ್ ಅನ್ನುವಂಥ ವಾರ್ ಕೇಳಿ ಬರ್ತಾ ಇರೋದು. ಅಧ್ಯಕ್ಷ ರನ್ನ, ಮುಕುಂದ ಮುರಾರಿ, ಪೊಗರು ಅಂತಹ ಸಿನಿಮಾಗಳನ್ನ ನಿರ್ದೇಶನ ಮಾಡಿದಂತಹ ನಂದಕಿಶೋರ್ ಮೇಲೆ ವಂಚನೆಯ ಆರೋಪ ಕೇಳಿ ಬರ್ತಾ ಇರೋದು. ಅದು ಕೂಡ ಕಿಚ್ಚ ಸುದೀಪ್ ಹೆಸರನ್ನ ಮುಂದಿಟ್ಕೊಂಡು ನಂದಕಿಶೋರ್ 22 ಲಕ್ಷ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಈಗ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇರೋದು ನಟ ಶಬರೀಶ್ ಶೆಟ್ಟಿ. ಮಾಧ್ಯಮಗಳ ಮುಂದೆ ಇಷ್ಟೊಂದು ಹಣವನ್ನ ಯಾಕೆ ಕೊಟ್ಟೆ ಅನ್ನೋದನ್ನ ಕೂಡ ಬಹಿರಂಗ ಪಡಿಸಿದ್ದಾರೆ. ನಂದಕಿಶೋರ್ ವಿರುದ್ಧ ಹಲವಾರು ಆರೋಪಗಳನ್ನ ಮಾಡಿದ್ದಾರೆ. ನನ್ನಿಂದ ಹಲವು ಬಾರಿ ಕಂತು ಕಂತು ಹಣವನ್ನ ಪಡ್ಕೊಂಡಿದ್ದಾರೆ, ಇಲ್ಲಿವರೆಗೂ ಕೂಡ ಅದನ್ನ ವಾಪಸ್ ಕೊಟ್ಟಿಲ್ಲ ಅನ್ನುವಂಥ ಆರೋಪ. ಅದರ ಜೊತೆಗೆ ಹಣವನ್ನ ನಾನೇನಾದ್ರೂ ಕೇಳೋದಕ್ಕೆ ಹೋದ್ರೆ ಧಮಕಿ ಹಾಕ್ತಾರೆ, 2 ಚೆಕ್ ಕೊಟ್ಟಿದ್ದು ಆ ಬ್ಯಾಂಕ್ನ ಖಾತೆ ಚಾಲ್ತಿಯಲ್ಲೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸುದೀಪ್ ಅವರನ್ನ ಪರಿಚಯ ಮಾಡಿಸ್ತೀನಿ, CCL ನಲ್ಲಿ ಅವಕಾಶ ಕೊಡಿಸ್ತೀನಿ, ಅದ್ರ ಜೊತೆಗೆ ಸಿನಿಮಾದಲ್ಲೂ ಕೂಡ ಚಾನ್ಸ್ ಕೊಡಿಸ್ತೀನಿ ಅಂತ ನಂಬಿಸಿ ನಂದಕಿಶೋರ್ ಹಣವನ್ನ ಪಡ್ಕೊಂಡಿದ್ದಾರೆ ಅಂತ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಆರೋಪಗಳು ಏನೇನು ಅಂತ ನೋಡ್ಕೊಂಡು ಹೋಗೋದಾದ್ರೆ, ಸಿನಿಮಾದಲ್ಲಿ ನಿನಗೆ ಅವಕಾಶವನ್ನ ಕೊಡ್ತೀನಿ ಅಂತ ನಂದಕಿಶೋರ್ ಹೇಳಿದ್ರಂತೆ. ಅದ್ರ ಜೊತೆಗೆ ಸುದೀಪ್ ಜೊತೆ ಸಿನಿಮಾವನ್ನ ಮಾಡಿಸ್ತೀನಿ ಅನ್ನುವಂತ ಭರವಸೆ, ಹೀಗೆ ಹಲವಾರು ಸುಳ್ಳುಗಳನ್ನ ಹೇಳಿದ್ರು. ನಂದಕಿಶೋರ್ ಹಣವನ್ನ ಪಡ್ಕೊಂಡಿದ್ರು. ಹಂತ ಹಂತವಾಗಿ 22 ಲಕ್ಷ ರೂಪಾಯಿಯನ್ನ ಪಡ್ಕೊಂಡಿದ್ದಾರೆ ಅನ್ನುವಂತ ಆರೋಪ. ಹಣ ಕೇಳಿದ್ರೆ 9 ವರ್ಷದಿಂದ ನನ್ನನ್ನ ಸತಾಯಿಸ್ತಾ ಇದ್ದಾರೆ ಅಂತ ನಂದಕಿಶೋರ್ ವಿರುದ್ಧ ಸಿಡಿದೆದ್ದಿದ್ದಾರೆ ಯುವ ನಟ. ಹಣವನ್ನ ವಾಪಸ್ ಕೊಡಿ ಅಂದ್ರೆ ಬೆದರಿಕೆಯನ್ನ ಹಾಕ್ತಾರೆ, ಧಮಕಿ ಹಾಕ್ತಾರೆ. ಹಣ ಕೊಟ್ಟ ಎಲ್ಲಾ ದಾಖಲೆಗಳನ್ನ ಕೊಡ್ತೀನಿ, ನನ್ನ ಹತ್ರ ದಾಖಲಾತಿ ಇದೆ ಅಂತ ಶಬರೀಶ್ ಗುಡುಕ್ತಾ ಇದ್ದಾರೆ. ಅಂದ್ರೆ ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಧಮಕಿ ಹಾಕುವಂತಹ ಕೆಲಸಗಳು ನಡೀತಾ ಇದೆ. ಅದು ಕೂಡ 22 ಲಕ್ಷ ರೂಪಾಯಿ ಹಣವನ್ನ ಹಂತ ಹಂತವಾಗಿ ಪಡ್ಕೊಂಡಿದ್ದಾರೆ ಅನ್ನುವಂತ ಆರೋಪ. ಅದರಲ್ಲೂ 9 ವರ್ಷದಿಂದ ಸತಾಯಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯ ಕಂಪ್ಲೇಂಟ್ ಕೊಟ್ಟಿಲ್ವಾ, ಎಲ್ಲವೂ ಕೂಡ ಶಬರೀಶ್ ಅವರೇ ಹೇಳಬೇಕು. ಇನ್ನು ಈಗಾಗಲೇ ನಂದಕಿಶೋರ್ ವಿರುದ್ಧ ಯುವ ನಟ ಸಿಡಿದೆದ್ದಿದ್ದಾರೆ. ಅಂದ್ರೆ ಏನೇನು ವಿಚಾರಗಳನ್ನ ಮುಂದಿಟ್ಕೊಂಡು ಹಣವನ್ನ ಪೀಕಿದ್ದಾರೆ ಅಂತ ನೋಡೋದಾದ್ರೆ, ಮೊದಲಿಗೆ ಸಿನಿಮಾದಲ್ಲಿ ನಿಮಗೆ ಅವಕಾಶ ಕೊಡಿಸ್ತೀನಿ. ಮುಂದೆ ನಡೀತಾ ಇರುವಂತಹ CCL ನಲ್ಲಿ, ಅಂದ್ರೆ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ನಡೆಯುತ್ತೆ, ಅದು ಕೂಡ ಸುದೀಪ್ ಅವರ ನೇತೃತ್ವದಲ್ಲಿ ಅವರೇ ಕ್ಯಾಪ್ಟನ್ಶಿಪ್ ಅನ್ನು ವಹಿಸ್ಕೊಂಡಿರ್ತಾರೆ. ಅಲ್ಲೂ ಕೂಡ ನಿನಗೆ ಆಟ ಆಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀನಿ ಅಂತ ಹೇಳಿರೋದು. ಸುದೀಪ್ ಜೊತೆ ನಿಮಗೂ ಕೂಡ ನಟನೆಯನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀನಿ ಅನ್ನುವಂತಹ ಆಮಿಷಗಳನ್ನ ಒಡ್ಡಿ ಹಂತ ಹಂತವಾಗಿ 22 ಲಕ್ಷ ರೂಪಾಯಿಯನ್ನ ಅಂದ್ರೆ ಇಸ್ಕೊಂಡಿದ್ದಾರೆ ಅಂತ ಆರೋಪಿಸ್ತಾ ಇರೋದು. ಹಾಗಾದ್ರೆ ಶಬರೀಶ್ ಅವರು ಏನೇನು ಆರೋಪ ಮಾಡ್ತಾ ಇದ್ದಾರೆ ಒಮ್ಮೆ ನೋಡ್ಕೊಂಡು ಬರೋಣ.
ನನಗೆ 2016ರಲ್ಲಿ ಪರಿಚಯ ಆಗ್ತಾರೆ. ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲೋ ಒಂದ್ ಕಡೆ ಸಿನಿಮಾ ಮಾಡ್ತಾರೆ, ಅವಕಾಶ ಮಾಡ್ಕೊಡ್ತಾರೆ ಒಂದು ಆಸೆ ಇತ್ತು. ಅದ್ರ ಜೊತೆಗೆ ನಾನು ಸುದೀಪ್ ಸರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡ್ಬೇಕು ಅಂದಾಗ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಮಾಡ್ಕೊಡ್ತಾರೆ. ಪರಿಚಯ ಆದಾಗ ಅವ್ರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದ್ ಕಡೆ ಅವರ ವ್ಯಕ್ತಿಗೋಸ್ಕರ, ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ 3 ಲಕ್ಷ ದುಡ್ಡು ತಗೊಂತಾರೆ. ಅದು 3 ಲಕ್ಷ 9 ಲಕ್ಷ ಹೋಗುತ್ತೆ, ಅದು ಜಾಸ್ತಿ ಆಗ್ತಾ ಇರುತ್ತೆ. ಕೊನೆಗೆ 250 ಗ್ರಾಮ್ ಗೋಲ್ಡ್ ಪ್ಲಸ್ ಮಾಡಿ ಕೊಡಿದ್ರೆ 22 ಲಕ್ಷ ನನ್ಗೆ ಆಕ್ಚುಲಿ ಬರ್ಬೇಕಾಗಿರೋದು. ಬಟ್ ಇದರಲ್ಲಿ ಸುದೀಪ್ ಸರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ಅವ್ರ ಮೇಲೆ ಏನಿಲ್ಲ. ಬಟ್ ಅವ್ರ ಹೆಸರು ಹೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು. Because ಅಂದ್ರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನ ಎನ್ಕೇಶ್ ಮಾಡ್ಕೊಂಡು ಅವರು ನನ್ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳು ಹೇಳಿ, ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡ್ಕೊಡ್ತೀನಿ, ಕ್ರಿಕೆಟ್ ಆಡಿಸ್ತೀನಿ CCL ಅಂತ ಹೇಳಿ, ಅವರು ಅವ್ರ ಸ್ವಾರ್ಥಕ್ಕೆ ಏನ್ ಬೇಕೋ ಅದನ್ನ ಯೂಸ್ ಮಾಡ್ಕೊಂಡು ನನ್ನನ್ನ ಬಕ್ರಾ ಮಾಡ್ಬಿಟ್ರು.